ಸುಮಾರು ಜನಕ್ಕೆ ಮಿರಾಕಲ್ ಮಾಡಿದ ಪುಡಿ ಇದು. ಅಂದರೆ ಕೆಲವ್ರಿಗೆ ಆಲೂಗೆಡ್ಡೆಲಿ ವಾಸಿಯಾದರೆ, ಕೆಲವ್ರಿಗೆ ಸ್ಫಟಿಕದಲ್ಲಿ ವಾಸಿಯಾಗಿದೆ, ಕೆಲವ್ರಿಗೆ ನಲಪಮಾಲ್ ವಾಸಿಯಾದರೆ, ಕೆಲವ್ರಿಗೆ ನಮ್ಮ ಸೋಪಲ್ಲಿ ಜಾದು ಆಗಿದೆ, ಕೆಲವ್ರಿಗೆ ಕಸ್ತೂರಿ ಅರ್ಶಿಣದಲ್ಲಿ ವಾಸಿಯಾಗಿದೆ, ಕೆಲವ್ರಿಗೆ ಆಲೂಗೆಡ್ಡೆ ಸ್ಟಾರ್ಚು ಮತ್ತು ಫಿಟ್ಕರಿ ಆಲಮಲ್ಲಿ ವಾಸಿಯಾಗಿದೆ, ಇನ್ನು ಕೆಲವ್ರಿಗೆ ಈ ಪುಡೀಲಿ ವಾಸಿಯಾಗಿದೆ. ಸೊ ಅಂಥ ಜಾದು ಮಾಡೋ ಪುಡಿ ನೋಡಿ. ಬರೀ ಪಿಗ್ಮೆಂಟೇಷನ್ಗೆ ಅಂತಲೇ ನಾನು ರೆಮಿಡೀಸ್ ಮಾಡ್ತಿರೋರಿಗೆ ಸ್ಕಿನ್ ವೈಟ್ನಿಂಗು, ಶೈನಿಂಗು, ಬ್ರೈಟ್ನಿಂಗು ಪಿಗ್ಮೆಂಟೇಷನ್ ಹೋದರೆ ಮಾತ್ರ ಸಿಗೋದು. ಅಂಥ ನಿಟ್ಟಲ್ಲಿ ಯಶಸ್ವಿಯಾಗಿ ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಮಾಡ್ತಿರೋ ರೆಮಿಡಿಯಲ್ಲಿ ಇದು ಒಂದು ಅಂತಲೇ ಹೇಳ್ಬೋದು. Welcome to Hema Nagaraj Vlogs. ನಾನು ಹೇಮಾ.
ನೀವು ನೋಡಿದ್ದೀರಾ, ಕೆಲವ್ರಿಗೆ ನಲಪಮರಾಡಿ ವಾಸಿಯಾದರೆ, ಕೆಲವ್ರಿಗೆ ತುಳಸಿಲಿ ವಾಸಿಯಾಗಿದೆ, ಕೆಲವ್ರಿಗೆ ಆಲೂಗೆಡ್ಡೆ ಸ್ಟಾರ್ಚಲ್ಲಿ ವಾಸಿಯಾಗಿದೆ ಪಿಗ್ಮೆಂಟೇಷನ್. ಎಷ್ಟೇ ವರ್ಷದ ಹಳೆಯ ಪಿಗ್ಮೆಂಟೇಷನ್ ಅದು ಅಲ್ವಾ? ಆ ನಿಟ್ಟಿನಲ್ಲಿ ಸಕ್ಸಸ್ಫುಲ್ ಸ್ಟೋರೀಸಲ್ಲಿ ಅಶೋಕ ಚಾಲ್ ಪೌಡ್ರು ಅಷ್ಟೇ. It has been a miracle ಅಂತಲೇ ಹೇಳ್ಬೋದು. ಅಶೋಕ ಚಾಲ್ ಪೌಡ್ರು ಅದೊಂದು ಮರದ ಚಕ್ಕೆಯ ಪುಡಿ. ಇವಾಗ ಚಕ್ಕೆ ಎಲ್ಲ ನಾವು ಹೆಂಗೆ ತಗೊಳ್ತೀವೋ ಆ ಥರ ಒಂದು ಚಕ್ಕೆಯ ಪುಡಿ. ಪ್ರತಿಯೊಂದು ಆಯುರ್ವೇದದಲ್ಲೂ ಒಂದು ಇತಿಹಾಸ ಇದೆ ಒಂದೊಂದು ಪ್ರಾಡಕ್ಟ್ಗೆ, ಬಟ್ ಅದು ಎಲ್ಲರಿಗೂ ಸೂಟ್ ಆಗಬೇಕು ಅಂತಲೇ ಹೇಳ್ತೀನಿ. ಫಿಟ್ಕರಿ ಮ್ಯಾಜಿಕ್ ಆಗುತ್ತೆ, ಆಯಿತಾ? ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸಬ್ಸ್ಕ್ರೈಬರ್ ಯಾರು ಮೊನ್ನೆ 3 ಸೋಪ್ ತೊಗೊಂಡರು ಮತ್ತೆ 5 ಸೋಪ್ಗೆ ಆರ್ಡರ್ ಹಾಕಿದ್ದಾರೆ. ಅವರು ಚಿತ್ರದುರ್ಗ ಅಂದ್ಕೊಳ್ತೀನಿ, ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಮಿರಾಕಲ್ ಆಗ್ತಿದೆ ಮ್ಯಾಮ್ ಅಂತ ಹೇಳ್ತಿದ್ದಾರೆ. ಮತ್ತು ಒಬ್ಬರು ನನಗೆ ವಾಯ್ಸ್ ಮೆಸೇಜ್ ಕಳಿಸಿದ್ದಾರೆ, ಅವ್ರದ್ದು ಹಾಕ್ತೀನಿ ನಿಮಗೆ, ಮಿರಾಕಲ್ ಆಗ್ತಿದೆ ಅಂತ. ಸೊ ಆ ನಿಟ್ಟಿನಲ್ಲಿ ನಾನು ಒಂದು ಟೈಮ್ ಸ್ಲಾಟ್ ಅಂತ ಕೊಟ್ಟಿರ್ತೀನಿ ಫ್ರೆಂಡ್ಸ್, ದಯವಿಟ್ಟು ಆ ಟೈಮ್ ಸ್ಲಾಟಲ್ಲಿ ಮಾತ್ರ ನೀವು ಬಂದು ಬುಕ್ಕಿಂಗ್ ಮಾಡ್ಕೊಳ್ಳಿ, ಓಕೆನಾ? ಇವತ್ತಿನ ವೀಡಿಯೋಗೆ ಹೋಗೋದ್ರೆ ಇದು ಯಾವ ರೆಮಿಡಿ ಅಂತ ಹೇಳ್ತೀನಿ ನೋಡಿ. ಇದು ಸುಮಾರು 6 ತಿಂಗಳಲ್ಲಿ ಹಿಂದೆ ಪಿಗ್ಮೆಂಟೇಷನ್ಗೆ ಅಂತ ಅಶೋಕ ಚಾಲ್ ಪೌಡ್ರದ್ದು ಒಂದು ರೆಮಿಡಿ ಮಾಡಿದ್ದೆ, ಆಯಿತಾ? ಅದು ಸುಮಾರು ಜನಕ್ಕೆ ವಾಸಿಯಾಗಿತ್ತು. 6 ತಿಂಗಳಂದರೆ ಅರೌಂಡ್ ಆಗಸ್ಟ್ ಸೆಪ್ಟೆಂಬರಲ್ಲಿ, ಆಯಿತಾ? ಸೊ ಆ ಅಶೋಕ ಚಾಲ್ ಪೌಡ್ರಲ್ಲಿ ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ ಅಂತ ಪ್ರೂವ್ ಮಾಡಿದ್ದೀನಿ ನಾನು. ಆ ನಿಟ್ಟಿನಲ್ಲಿ ಈ ಅದ್ಭುತವಾದ ಪ್ಯಾಕ್ನ ಯಾವ ರೀತಿ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಬನ್ನಿ. Welcome to Hema Nagaraj Vlogs, ನಾನು ಹೇಮಾ.
ಫ್ರೆಂಡ್ಸ್, ಇಲ್ಲಿ ಫಸ್ಟ್ ಸ್ಟೆಪ್ ಮಾಡಬೇಕಾಗಿರೋದು ಅಶೋಕ ಚಾಲ್ ಪೌಡ್ರ್ ಅಂತ ತೊಗೊಂಡಿದ್ದೀನಿ. ಅಶೋಕ ಚಾಲ್ ಪೌಡ್ರ್ ಅಂತಿದೆ, ಅದರ ಮರದ ಚಕ್ಕೆಯ ಪುಡಿ. ಓಕೆ, ಇದ್ರ ಬೆನಿಫಿಟ್ಸ್ ನಾನು ವೀಡಿಯೋ ಮಾಡ್ತಾ ಹೇಳ್ತಾ ಹೋಗ್ತೀನಿ, ಆಯಿತಾ? ಅದ್ರ ಪ್ಯಾಕೆಟ್ ತೋರಿಸ್ಬಿಡ್ತೀನಿ ನಿಮ್ಮ ಜೊತೆ. ನೋಡಿ, ನೀವೇನು ತೊಗೊಂಡ್ರು ನಮ್ಮ ಆಯುರ್ವೇದದ ಬ್ರ್ಯಾಂಡ್ ತೊಗೊಳ್ಬೇಕು, ನಮ್ಮ ರೆಮಿಡೀಸ್ ಹೇಮಾ ನಾಗರಾಜ್ ರೆಮಿಡೀಸ್ ನೀವು ಮಾಡಬೇಕು ಆದರೆ, ಆಯಿತಾ? ನಾನು ಇಲ್ಲೇ ತೊಗೊಳ್ಬೇಕು ಅಂತ ನಾನು ಹೇಳಲ್ಲ. ನಾನೇನು ಯೂಸ್ ಮಾಡ್ತಿದ್ದೀನೋ ಅದು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಯಾವುದೋ ಪ್ರಮೋಷನು ಅದು ಇದು ಏನೂ ಇಲ್ಲ. ನಾನು ತೊಗೊಳ್ಳೋ ಈ ಪ್ಯಾಕೆಟ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಹಳೇದಿದೆ ಅಂತ, ಆಯಿತಾ? ಜೂನ್ 2025, ಒಂದು ವರ್ಷ ಇರುತ್ತೆ ಆಲ್ಮೋಸ್ಟ್ ಇದು. ಓಕೆ, ಈಗ ಅಶೋಕ ಚಾಲ್ ಪೌಡ್ರು ತೊಗೊಂಡಿದ್ದೀನಿ. ಎಷ್ಟು? ಅರ್ಧ ಚಮಚ. ಇದು 40 ಗ್ರಾಮ್ ಇದೆ. ಇದ್ರ ಬೆಲೆ 50 ರೂಪಾಯಿ. ಕಾಣ್ತಿದೆಯಾ ನಿಮಗೆ? ಹಾಂ, ಇಲ್ಲಿ ಆಯುರ್ವೇದ ಬ್ರ್ಯಾಂಡ್ ಅಂತ ಇರುತ್ತೆ, ಆಯಿತಾ? ಇದೊಂದು ಕಾಲು ಚಮಚ ತೊಗೊಂಡಿದ್ದೀನಿ. ಇದು ಒಂದು ಮರದ ಚಕ್ಕೆಯ ಪುಡಿ. ಎಷ್ಟೋ ಸಲ ನಿಮ್ಮ ಬಂಗು ಹಳೇ ಬಂಗಾಗಿರುತ್ತೆ ನೋಡಿ, ಏನೇನೋ ಟ್ರೀಟ್ಮೆಂಟ್ ತೊಗೊಂಡಿರ್ತೀವಿ ಹೋಗಲ್ಲ, ಆಯಿತಾ? ಅಂಥವ್ರಿಗೆ ಈ ಮರದ ಚಕ್ಕೆಯ ಪುಡಿ ಮ್ಯಾಜಿಕ್ ಮಾಡಿದೆ. ಮತ್ತೆ ರಿಪೀಟ್ ಹೇಳ್ತಿದ್ದೀನಿ, ಅಶೋಕ ಚಾಲ್ ಪೌಡರ್. ಕನ್ನಡದಲ್ಲಿ ಏನು ಹೇಳ್ತಾರೋ ಗೊತ್ತಿಲ್ಲ, ಬಟ್ ಇದನ್ನು ಅಶೋಕ ಚಾಲ್ ಪೌಡರ್ ಅಂತ ಹೇಳ್ತೀವಿ, ಆಯಿತಾ? ಇದನ್ನೊಂದು ಕಾಲು ಚಮಚ. ತಂಗಡಿ ಹೂವು ಕೇಳಿದ್ದೀರಾ? ಹಳ್ಳಿಗಳ ಕಡೆ ಹೋದರೆ ಫ್ರೀಯಾಗಿ ನಿಮ್ಮ ಮರದಲ್ಲಿ ನೀವು ಎಷ್ಟು ಬೇಕಾದ್ರೂ ಕಿತ್ಕೊಳ್ಬೋದು, ಬಟ್ ಸಿಟೀಲಿ ಫ್ರೀಯಾಗಿ ಸಿಗಲ್ಲ. ತಂಗಡಿ ಹೂವು, ಆವಾರ ಹೂವು ಅಂತಾರೆ, ಆವಾರ ಪೂ ಅಂತಾರೆ, ಆವಾರ ಪುಡಿ ಅಂತಾರೆ. It can create magic. ಇದು ಒಂದೇ ಸಾಕು ನಿಮ್ಮ ಮುಖದ ಹೊಳಪಿಗೆ. ಸೊ ಅಶೋಕ ಚಾಲ್ ಆವಾರ ಹೂ, ಇದ್ರ ಪ್ಯಾಕೆಟು ತೋರಿಸ್ತಿದ್ದೀನಿ ನಿಮಗೆ. ನಮ್ಮ ಆಯುರ್ವೇದ ಬ್ರ್ಯಾಂಡ್ ಅವ್ರದ್ದು ಆವಾರ ಸೆನ್ನಾ ಫ್ಲವರ್ಸ್ ಪೌಡರ್ ಅಂತ ಹೇಳ್ತಾರೆ. ನಮ್ಮ ಕನ್ನಡದಲ್ಲಿ ತಂಗಡಿ ಹೂವು ಅಂತ ಹೇಳ್ತೀವಿ. ಇದನ್ನು ಕಷಾಯ ಆಗು ಕುಡಿತಾರೆ, ತಲೆಗೆ ಉಪಯೋಗಿಸ್ಕೊಳ್ತಾರೆ ಶ್ಯಾಂಪೂಲಿ. 40 ರೂಪಾಯಿ 40 ಗ್ರಾಮ್ಗೆ, ಓಕೆನಾ? ಅಡ್ರೆಸ್ ನೋಡಿ, ಇವ್ರದೇ ನಮ್ಮ ಆಯುರ್ವೇದ ಬ್ರ್ಯಾಂಡ್ ಅವ್ರದ್ದೇ, ಆಯಿತಾ? ಇದು ಕನ್ನಡದಲ್ಲಿ ತಂಗಡಿ ಹೂವು. ಇವಾಗ ನಾನು ಏನೇನು ಹಾಕ್ತೆ, ಅಶೋಕ ಚಾಲ್ ಪೌಡರ್ ಇದು ಕಾಲು ಚಮಚ, ಅದು ಅಂದರೆ ಅರ್ಧ ಚಮಚ ಇದು. ನಾನು ಬಳಸ್ತಿರೋದು ನಿರ್ಮಲ್, ವನಶ್ರೀ, ಯಾವುದಾದ್ರು ತೊಗೊಳ್ಳಿ, ಆಯಿತಾ? ಇದು ಕಾಂಬೋಲಿ ನನಗೆ 4 ಬಂದ್ಬಿಡ್ತು. ಸೊ ಅದಕ್ಕೆ ನಂದು ಖಾಲಿ ಆಗಿಲ್ಲ ಅಂತ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಕಸ್ತೂರಿ ಅರಿಶಿನ ಒಂದು ಕಾಲು ಚಮಚ ಹಾಕ್ಕೊಳ್ಳಿ. ಇದೆಲ್ಲ ಪ್ಯಾಚ್ ಟೆಸ್ಟ್ ಮಾಡಬೇಕು. ಹಾಗೆ ತುಳಸಿ ಪುಡಿ. ಸುಮಾರು ಜನ ಹೇಮಾ ನಮಗೆ ಪಿಂಪಲ್ಸ್ ಆಗ್ತಿದೆ ಪಿಂಪಲ್ಸ್ ಆಗ್ತಿದೆ ಅಂತೀರಲ್ಲ, ಅಂಥವ್ರಿಗೆ ಹೇಳ್ತಿದ್ದೀನಿ. ನನಗೆ ಪಿಂಪಲ್ಸ್ ಇಲ್ಲ, ಬಟ್ ರೆಮಿಡಿಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಒಂದು 2 ಚಿಟಿಕೆಯಷ್ಟು ತುಳಸಿ ಪುಡಿ, ಆಯಿತಾ? ಇದಿಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೇನೇನು ಮಿಕ್ಸ್ ಮಾಡಬೇಕು ಕಲಸೋಕ್ಕೆ ಅಂತ ಹೇಳ್ತೀನಿ, ಓಕೆ? ಇದನ್ನು ಮಿಕ್ಸ್ ಮಾಡಿ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಬೇಕಾದಾಗ ಯೂಸ್ ಮಾಡ್ಕೊಳ್ಬೋದು. ಎಲ್ಲನೂ ಪ್ಯಾಚ್ ಟೆಸ್ಟ್ ಮಾಡಬೇಕು. ದಿನದ ಮೊಸರು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಒಂದಿನದ ಎಪ್ಪಾಕ ಮೊಸರು ಕಷ್ಟ ಆಗುತ್ತೆ ಅಂದರೆ ಎರಡು ದಿನಕ್ಕೆ ಮಾಡ್ಕೊಳ್ಳಿ, ಆಯಿತಾ? ಸೊ ಇದನ್ನು ಕಲಿಸ್ಕೊಳ್ತೀನಿ ಫ್ರೆಂಡ್ಸ್. ಈಗ ಇದನ್ನು ಕಲಿಸ್ಕೊಳ್ತಿದ್ದೀನಿ. ಎಷ್ಟು ಬೇಕೋ ಅಷ್ಟು ಕಲಿಸ್ತೀನಿ, ಯಾಕಂದರೆ ಮಿಕ್ಕಿದ್ದನ್ನ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಈ ಟೈಮಲ್ಲಿ ಇದನ್ನು ಕಲಸಿದ್ಮೇಲೆ ನಾನೀಗಾಗಲೇ ನಿಮಗೆ ನೋಡಿ, ಇದು skin whitening powder last time ನಾನು ತೋರಿಸ್ದೆ. ಇದು ಸ್ಫಟಿಕದ ಪುಡಿ, ಆಯಿತಾ? ನಿಮ್ಗೆ ಹೇಳಿದೆ, ಒಂದು ಫುಡ್ ಗ್ರೇಡ್ ಬಾಟ್ಲಲ್ಲಿ ಇಟ್ಟಿರ್ತೀನಿ ಬಾಕ್ಸಲ್ಲಿ ಅಂತ. ಎಷ್ಟು? 2 ಚಮಚ ನೋಡಿ, 2 ಚಮಚದಷ್ಟು ಸ್ಫಟಿಕದ ಪುಡಿ, ಆಲಮ್ ಫಿಟ್ಕರಿ, ಆಯಿತಾ? ಸೊ ಈಗ ಇದನ್ನು ಕಲಸಾಯ್ತಾ, ಇವಾಗ ಅಪ್ಲಿಕೇಶನ್ ತೋರಿಸ್ತೀನಿ ಬನ್ನಿ. ನೋಡಿ, Welcome to Hema Nagaraj Vlogs. ನಾನು ಹೇಮಾ.
ಓಕೆ, ನೋಡಿದ್ರಲ್ಲ ಯಾವ ರೀತಿ ಮಾಡೋದು ಅಂತ. ಸೊ ಇದೇನಿಲ್ಲ, ಮುಖನ ಹಸಿ ಹಾಲಲ್ಲಿ ವೈಪ್ ಮಾಡ್ಕೊಳ್ಳಿ, ಅಥವಾ ನಮ್ಮ ಸೋಪ್ ಯಾರ್ಯಾರು ತಲುಪಿದೆ ಅವರು ಅದರಲ್ಲಿ ವಾಶ್ ಮಾಡಿ. ನಾನು ಯಾವುದೇ ಕ್ರೀಮ್ಸ್ ಹಾಕಲ್ಲ, ಆಯಿತಾ? ಬಟ್ ನಮ್ಮ ಸೋಪ್ ಯೂಸ್ ಮಾಡಬೇಕಾದ್ರೆ ನಿಮ್ಗೆ ಹೇಳಿದ್ದೀನಿ ಏನೇನು ಪ್ರಿಕಾಷನ್ಸ್ ತೊಗೊಳ್ಬೇಕು ಅಂತ. ವಾಟ್ಸಪ್ಪಲ್ಲಿ ಯಾರ್ಯಾರು ಸಿಕ್ಕಿದೆಯೋ ದಯವಿಟ್ಟು ಎಕ್ಸ್ಟರ್ನಲ್ ನಾನು ಹೇಳಿದ್ದೀನಿ ಏನೇನು ಪ್ರಿಕಾಷನ್ಸ್ ತೊಗೊಳ್ಬೇಕು ಅಂತ, ಓಕೆನಾ? ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ ನಾನು. ಪಿಗ್ಮೆಂಟೇಷನ್, ನನಗೆ ಸ್ಪಾಟ್ ಪಿಗ್ಮೆಂಟೇಷನ್ ಇತ್ತು, ಬರೀ ನಾನು ಸ್ಪಾಟ್ ಪಿಗ್ಮೆಂಟೇಷನ್ಗೆ ಅಪ್ಲೈ ಮಾಡಿಲ್ಲ, ಥ್ರೂ ಔಟ್ ಫೇಸ್ ಅಪ್ಲೈ ಮಾಡ್ತಾ ಹೋದೆ.
ಅಶೋಕ ಚಾಲ್ ಪೌಡ್ರಲ್ಲಿ ಎನ್ಸೈಮ್ ಇದೆ, ಅದು ಹೈಪರ್ ಪಿಗ್ಮೆಂಟೇಷನ್ ಇರುತ್ತೆ ನೋಡಿ. ಅಂದರೆ ಇವಾಗ ಮೂಗ್ ಮೇಲೆ ಮತ್ತು ಅವ್ರಿಗೆ ಸುಮಾರು ವರ್ಷದಿಂದ ಏನು ಟ್ರೀಟ್ಮೆಂಟ್ ತಗೊಂಡು ಹೋಗದೇ ಇರುತ್ತೆ ನೋಡಿ, ಆ ಥರ ಹೈಪರ್ ಪಿಗ್ಮೆಂಟೇಷನ್ ಅವ್ರಿಗೆ ರಾಮಬಾಣ. ಇನ್ಫ್ಯಾಕ್ಟ್ ಆಯುರ್ವೇದಿಕ್ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿಕೊಂಡು ನೀವು ಈ ಅಶೋಕ ಚಾಲ್ ಪೌಡ್ರ್ ಪುಡಿನ ಇಂಟೇಕ್ ಮಾಡ್ತಾ ಬಂದರೆ ನಿಮಗೆ ಬ್ಲಡ್ ಪ್ಯೂರಿಫಿಕೇಷನ್ ಆಗುತ್ತೆ ನೋಡಿ. ಸುಮಾರಷ್ಟು ಪ್ರಾಬ್ಲಮ್ಸ್ ಇಲ್ಲೇ ಇದೆ. ಆಮೇಲೆ ಇನ್ನೊಂದು, ನಮ್ಮ ಹೊಟ್ಟೆ ಶುದ್ಧವಾಗಿದ್ದರೆ ಮುಖದಲ್ಲಿ ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ ಬರಲ್ಲ. ಹಿಂದಿನ ಕಾಲದೆಲ್ಲ ಜಾಪಾಳ್ ಮಾತ್ರೆ ಅಂತ ಕೊಡೋರು, ಯಾವಾಗ 3 ತಿಂಗಳು 6 ತಿಂಗಳು. ಆಮೇಲೆ ಪಪ್ಪಾಯ ತಿನ್ನಿ ಹುಳುಗಳು ಸತ್ತೋಗ್ತವೆ ಅಂತ ಹೇಳಿದ್ರು. ಅದು ಬರ್ತಾ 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 ಈಗಿನ ವರ್ಷಾನುಗಟ್ಟಲೆ ಆದರೂ ಯಾವುದು ಮಾತ್ರೆ ತೊಗೊಳಲ್ವೇ? ಹೊಟ್ಟೆಲಿರೋ ವರ್ಮ್ಸ್ ಹೆಂಗೆ ಹೋಗುತ್ತೆ ಹೊರಗಡೆ? ದಯವಿಟ್ಟು ಅಟ್ಲೀಸ್ಟ್ 3 ತಿಂಗಳಿಗೆ ಒಂದ್ಸಲ, ನಿಮ್ಗೆ ಗೊತ್ತಿದೆ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತ, ಟ್ಯಾಬ್ಲೆಟ್ಸ್ ತೊಗೊಳ್ಳಿ, ಆಯಿತಾ? ಮೆಡಿಕಲ್ ಶಾಪು ಅಥವಾ ನಿಮ್ಮ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಅಫ್ಕೋರ್ಸ್ ಪಪ್ಪಾಯ ತಿನ್ನೋದ್ರಿಂದ ಹೋಗುತ್ತೆ, ಬಟ್ ಫುಲ್ ಫ್ಲಶ್ ಔಟ್ ಆಗಲ್ಲ ಅಲ್ವಾ? ಸೊ ನಮ್ಮ ಹೊಟ್ಟೆ, ಲಿವರ್, ನಮ್ಮ ಲಿವರ್ ಕ್ಲೀನಾಗಿದ್ದರೆ ನಮ್ಮ ಮುಖಕ್ಕೆ ಪಳ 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 ಗ್ಯಾರಂಟಿ. ಸೊ ಲಿವರು ಎಷ್ಟು ಚೆನ್ನಾಗಿ ನೀವು ಇಟ್ಕೊಳ್ತೀರೋ ಅಷ್ಟ್ರ ಮೇಲೆ ನಿಮಗೆ ಡಿಪೆಂಡ್, ಆಯಿತಾ? ಮತ್ತು ಮುಖದಲ್ಲಿ ಸ್ವೆಟ್ ಬರಬೇಕು. ಹಿಂದಿನ ಕಾಲದಲ್ಲಿ ಕೆಲಸ ಮಾಡೋರು ಅಲ್ವಾ, ಗಂಡಸರಾಗಲಿ ಹೆಂಗಸರಾಗಲಿ, ಮನೇಲಾಗಲಿ ಹೊರಗಡೆ ಆಗಲಿ ಕೆಲಸ ಮಾಡೋರು, ನಮ್ಮ ಮುಖದಲ್ಲಿ ಸ್ವೆಟ್ ಆದರೆ ಪೋರ್ಸು ಓಪನ್ ಆಗುತ್ತೆ. ಪೋರ್ಸ್ ಓಪನ್ ಆದರೆ ಡಸ್ಟ್ ಪಾರ್ಟಿಕಲ್ಸ್ ಹೊರಗಡೆ ಬರುತ್ತೆ. ಫೈನ್. ಹಿಂದಿನ ಕಾಲದಲ್ಲಿ ಸೋಪ್ ಇರಲಿಲ್ಲ, ಕಡಲೆ ಹಿಟ್ಟಲ್ಲಿ ಮುಖ ತೊಳೆಯೋರು. ನಮ್ಮ ಅಜ್ಜಿ ತಾತ ಆ ಕಾಲದಲ್ಲಿ ಕಡಲೆ ಹಿಟ್ಟು ಅಲ್ಲ, ಶೀಗೆಕಾಯಲ್ಲಿ ಮುಖ ತೊಳೆದಿದ್ದೀವಿ ನಾವು, ಆಯಿತಾ? ನಾ ಮಾತಾಡ್ತಿದ್ದು 45 ವರ್ಷದ ಹಿಂದೆ. ಸೊ ಸಾಬೂನಿನ ಬಳಕೆ ನೀವು ಮಾಡಬೇಕಾದ್ರೆ ಒಂದ್ಸಲ ಪ್ಯಾಕೆಟ್ ತೆಗೆದು ನೋಡಿ, ಸಾಬೂನಿಂದ ಏನೇನು ಬರೆದಿದ್ದಾರೆ, ಆಯಿತಾ? ಏನೂ ಇಲ್ಲ ಅಂದರೆ ಕಡಲೆ ಹಿಟ್ಟಲ್ಲಿ ಮುಖ ತೊಳಿಬೋದಲ್ಲ. ಓಕೆ, ಸೊ ಆದಷ್ಟು ಒಳಗಡೆ ಫ್ಲಶ್ ಔಟ್ ಆಗಬೇಕು ನಮ್ಮ ಸ್ಕಿನ್, ಇದು ಸ್ಟಮಕ್ಕು ಮತ್ತು ಲಿವರ್ ಅಂದರೆ ಮಾತ್ರೆ ತಗೊಳ್ಳಿ. So at least 3 months once tablets ತಗೊಳ್ಳಿ. ಓಕೆ, ಈಗ ಇದನ್ನು ಅಪ್ಲೈ ಮಾಡಿದ್ದೀನಿ, ಆಯಿತಾ? ನೆಕ್ಸ್ಟು ಆ ವಾರ ಹೂ ಹೇಳ್ತಾ ಬರ್ತೀನಿ. ಮಿಕ್ಸ್ ಮಾಡಿ ಮುಖಕ್ಕೆ ಅಪ್ಲೈ ಮಾಡ್ತಾ ಬನ್ನಿ, ಮ್ಯಾಜಿಕ್ it can create, ಆಯಿತಾ? ನಾನು ತುಳಸಿ ಯಾಕೆ ಹಾಕಿದೆ ಅಂದರೆ ಸುಮಾರು ಜನ ಪಿಂಪಲ್ಸ್ ಬರುತ್ತೆ ಅಂತ ಹೇಳ್ತಿದ್ರು, ನಲಪಮರಾಡಿ ಯೂಸ್ ಮಾಡಿ ಅಂಥವ್ರಿಗೆ ನೀಮ್ ಪೌಡರ್. ನೆಕ್ಸ್ಟು ಕಸ್ತೂರಿ ಅರ್ಶಿನ, ಓ ಮಾರ್ವಲೆಸ್, ಅದು ಮಾರ್ವಲೆಸ್. ನೀವು ಎಷ್ಟೇ ಕಪ್ಪುಗಿರಿ, ನಿಮ್ಗೆ ಎಷ್ಟೇ ಪಿಗ್ಮೆಂಟೇಷನ್ ಇರಲಿ, ನಿಮ್ಮ ಮುಖ ನೋಡೋಕ್ಕೆ ಆಗಲ್ಲ ನಿಮ್ಮ ಕೈಲಿ ಅಂದಾಗ ಜೇನುತುಪ್ಪ, ಕಸ್ತೂರಿ ಅರಿಶಿನ, ಮೊಸರು ಒಂಚೂರು ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತಾ ಬನ್ನಿ. ಪ್ರತಿದಿನ ಮಾಡಿ. ನಾವು ಹೇಳಿದ ಬ್ರ್ಯಾಂಡ್ ತೊಗೊಳ್ಳಿ. ನೀವು ಬೇರೆ ಬ್ರ್ಯಾಂಡ್ ತೊಗೊಂಡಾಗ ನಿಮ್ಮ ಮುಖ ಎಲ್ಲೋ ಆಗೋದ್ರೆ ಏನು ಮಾಡ್ತೀರಾ ಅಲ್ವಾ? ಸೊ ಇದೊಂದು 8 ನಿಮಿಷ ಆಗಲಿ, ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಇದು ಮ್ಯಾಜಿಕ್ ಆಗುತ್ತೆ. ನಾ ಹೇಳೋದೊಂದೇ, ನಮ್ಮ ಆಯುರ್ವೇದ ಬ್ರ್ಯಾಂಡೆಲ್ಲ ನಿಮ್ಗೆ 20 ರೂಪಾಯಿ, 40 ರೂಪಾಯಿ ಓಕೆ ಸಿಕ್ಬಿಡುತ್ತೆ. ಬಟ್ ನಿಮಗೆ ಪ್ಯಾಚ್ ಟೆಸ್ಟ್ ಆಗಬೇಕು. ಸೊ ಕೆಮಿಕಲ್ಸ್ ಹಾಕಿದ್ರೆ ಏನಾಗುತ್ತೆ, ಅಯ್ಯೋ ಇವ್ರಿಗೆ ಸ್ಕಿನ್ ಪ್ರಾಬ್ಲಮ್ ಬರುತ್ತೆ, ಸ್ಕಿನ್ ಕ್ಯಾನ್ಸರ್ ಬರುತ್ತೆ, ಹಾಗೆ ಹಿಂಗೆ ಅಂತ. ನಾವು ಯೂಸ್ ಮಾಡ್ತಿರೋದು ಆಯುರ್ವೇದ, ಫುಲ್ಲು ಮರ ಬುಡ ಗಿಡ ಇಂಥದ್ದು. ಸೊ ಪ್ರತಿದಿನ ಹಾಕಿದ್ರು ನಿಮ್ಮ ಸ್ಕಿನ್ ಲೆವೆಲೇ ಜಾಸ್ತಿ ಆಗೋಗುತ್ತೆ. ಬಟ್ ಸ್ವಲ್ಪ ಟೈಮು ಅಂತ ನಿಮಗೆ ಮುಖಕ್ಕೆ ಇಡಬೇಕು. ಎಲ್ಲ ಬಂದಮೇಲೆ ಪಿಗ್ಮೆಂಟೇಷನ್ ಫುಲ್ ಮುಖಕ್ಕೆ ಸ್ಪ್ರೆಡ್ ಆಗೋಗಿದೆ, ಆವಾಗ ಟ್ರೀಟ್ಮೆಂಟ್ ತೊಗೊಳೋದಕ್ಕೂ ಸ್ಟಾರ್ಟಿಂಗ್ ಬರ್ತಿದೆ ಅನ್ನುವಾಗ ಟ್ರೀಟ್ಮೆಂಟ್ ತೊಗೊಳೋಕ್ಕೂ ತುಂಬ ವ್ಯತ್ಯಾಸ ಇದೆ, ಆಯಿತಾ? ಸ್ಪಾಟ್ ಪಿಗ್ಮೆಂಟೇಷನ್ ಯಾರ್ಯಾರಿಗೆ ಬಂದಿದೆ ಈಗ ಅದೇ ಮುನ್ಸೂಚನೆ, ಮೂಗ್ ಮೇಲೆ ಯಾರ್ಯಾರಿಗೆ ಬಂದಿದೆ ಈಗ ಅದೇ ಮುನ್ಸೂಚನೆ. ಇಮ್ಮಿಡಿಯೇಟಾಗಿ ಸೋಪ್ನ ಬೈ ಮಾಡಿ. ಅದು ಸ್ಪ್ರೆಡ್ ಆಯಿತು ಅಂದರೆ ಸೊ it depends ಯಾವಾಗ ವಾಸಿ ಆಗುತ್ತೆ ಅಂತ. ಸ್ಟಾರ್ಟಿಂಗಲ್ಲೇ ಕ್ಲಿಯರ್ ಮಾಡ್ಕೊಳ್ಳಿ. Okay, it can create magic. Ashoka chaal powder ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ನನ್ನ ಕಣ್ ಕೆಳಗೆ ನೋಡಿ, ಮತ್ತು ಇಲ್ಲಿ ನೋಡಿ, ಇದು ಸ್ವಲ್ಪ ಕಪ್ಪಿದೆ, ಯಾಕಂದ್ರೆ ನಾನು ಅಪ್ಲೈ ಮಾಡಿಲ್ಲ. ನೋಡಿ ಕ್ಲಾರಿಟಿ ಆಫ್ ಸ್ಕಿನ್, ಓಕೆನಾ? ವಿತ್ ಪ್ಯಾಚ್ ಟೆಸ್ಟ್ ನೋಡಿ ನಿಮಗೆ ಮ್ಯಾಕ್ಸಿಮಮ್ ಡಿಫ್ರೆನ್ಸ್ ಗೊತ್ತಾಗ್ತಿದೆ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಏನಾದ್ರು ಡೌಟ್ಸ್ ಇದ್ದರೆ ರಿಗಾರ್ಡಿಂಗ್ ಅಶೋಕ ಚಾಲ್ ಪೌಡರ್ ನನಗೆ ವಾಟ್ಸಪ್ ಮಾಡಿ. ಸೋಪ್ ಬೇಕಿದ್ರಲ್ಲಿ ದಯವಿಟ್ಟು ವಾಟ್ಸಪ್ ಮಾಡಿ. ನಾನೊಂದು ಸ್ಲಾಟ್ ಅಂತ ಕೊಟ್ಟಿರ್ತೀನಿ, ದಯವಿಟ್ಟು ಆ ಸ್ಲಾಟಲ್ಲಿ ನೀವು ಬಂದು ಬುಕ್ಕಿಂಗ್ ಮಾಡ್ಕೊಳ್ಳಿ, ಓಕೆನಾ? ಯಾಕಂದರೆ ನನಗೆ ಏನಂತೀವಿ, ಈ ಸೋಪ್ ಡಿಮ್ಯಾಂಡ್ ತುಂಬ ಇದೆ. ಸೊ ನೀವು ಮೆಸೇಜ್ ಮಾಡಿದ ತಕ್ಷಣ ಪ್ರಾಮಿಸ್ ನಾನು ಕೊಡೋಕ್ಕಾಗಲ್ಲ. ಒಂದು ಸ್ಲಾಟ್ ಕೊಟ್ಟಿರ್ತೀನಿ ಪ್ರತಿಯೊಬ್ಬರಿಗೂ, ಆ ಸ್ಲಾಟಲ್ಲಿ ಬನ್ನಿ, ಆ ಸ್ಲಾಟಲ್ಲಿ ನೀವು ಬುಕ್ ಮಾಡ್ಕೊಳ್ಳಿ. ನನ್ನ ಸೋಪಿನ ಜಾದು. <laughs> ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದ್ದರೆ let me know. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗಲ್ಲ. Thank you for watching.